ಇಲ್ಲ, ನಾ ನಾ ಬರಾತಿದ್ದೆ ಆ ಕಡೆಯಿಂದ.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ವರ್ಧನ್ ಅಂತ ಸರ್.
ವರ್ಧನ್ ಅವ್ರು ಏನ್ ಮಾಡಾಕತ್ತೀರದ್ನ?
ಇದು ಅಲ್ಲಿ ಕೆಳಗಡೆ ಬಂದಿತ್ತು, ನಾಲ್ಕು ಜನಕ್ಕೆಲ್ಲ ತೊಂದರೆ ಆಗ್ತಾ ಇತ್ತು ಹೋಗೋ ಬರೋರಿಗೆಲ್ಲ.
ಹಾ ಹಾ
ಸೊ ನನಗೂ ಅಡ್ಡ ಬಂತು. ಅದು ನನ್ಗೆ ಬಂದಂಗೆ ಇನ್ನೊಬ್ರಿಗೆ ಬರಬಾರ್ದು ಅಂತ ಒಂದು ಸ್ವಲ್ಪ ಕಟ್ತಾ ಇದ್ದೀನಿ ಅಷ್ಟೇ.
ಓಕೆ ಓಕೆ ನೀವೇನ್ ಇದು ಸರ್ವಿಸ್ ಮಾಡೋರದು ಅಂತೇನಲ್ಲ, common people ನೀವು.
ಏ ಅಲ್ಲ ಅಲ್ಲ sir, common people.
ಹಾ, ಅಡ್ಡಿಲ್ಲ ಅಡ್ಡಿಲ್ಲ. Thank you thank you. Public ವತಿಲಂತರ ತಮಗೆ thanks ಹೇಳ್ತೀನಿ.
Thank you sir, thank you.
ನೋಡಿ, ಆ, ಒಬ್ಬ ಕಾಮನ್ ಪಬ್ಲಿಕ್, ಒಬ್ಬ ಸಾರ್ವಜನಿಕ ಈ ತರ ವೈರ್ಗಳು ಬಿದ್ದಿರೋದನ್ನು ವಿಚಾರ ಮಾಡಿ ಕರ್ತಾ ಇದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಆ, ಯಾವುದೇ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತು ಇನ್ನಿತರ ಇಲಾಖೆಗಳಿರ್ಬೋದು, ಇದು ಅವಳಿ ನಗರದಲ್ಲಿ ಮಿತಿ ಮೀರಿ ಈ ತರ ಆ, ವೈರ್ಗಳು ಕೆಳಗೆ ಬೀಳ್ತಾ ಇದ್ದಾವೆ, ಯಾರು ನೋಡ್ತಾ ಇಲ್ಲ. ದಯವಿಟ್ಟು ಇತ್ತ ಸ್ವಲ್ಪ ಕಣ್ಣಾಯಿಸಿ ಮುಂದೆ ಪ್ರಾಣ ಹಾನಿ ಆಗುವ ಮುಂಚೆ ಇದನ್ನು ತಪ್ಪಿಸೆಂದು ಜನ ಕನ್ನಡ ಟಿವಿ ಮಾಧ್ಯಮದ ಕಳಕಳಿಯ ಮನವಿ. ಧನ್ಯವಾದಗಳು.